ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಬೆಳಗ್ಗೆ ಬೇಗನೆ ಅಂದರೆ ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿ ಇತ್ತು, ಹಾಗಾಗಿ ಇವಾಗ ಸ್ವಲ್ಪ ದೇವ್ರ ಪೂಜೆನ ಮಾಡ್ಕೊತಾ ಇದ್ದೀನಿ. ಅಂದರೆ ಪ್ರತಿ ದಿವಸ ಸಂಜೆ ಸಾಯಂಕಾಲ ಹೊತ್ತು ಒಂದು ದೀಪ ಹಚ್ಚಿ ಉದ್ಗಡ್ಡಿನ ಬೆಳಗ್ತೀವಿ. ಅಂದರೆ ನಮ್ಮನೇಲಿ ನಮ್ಮ ಮನೆ ದೇವರು ವಾರ ಇರೋದ್ರಿಂದ ಪ್ರತಿ ದಿವಸ ಕೂಡ ಮಾಡ್ತಾನೆ ಇರ್ತೀವಿ. ಹಾಗೆ ಇವತ್ತು ಕೂಡ ಪೂಜೆನ ಮಾಡ್ಕೊತಾ ಇದ್ದೀನಿ. ಈ ಬಾಟ್ಲಲ್ಲಿರೋದಕ್ಕೂ ನೀವು ಹೂವು ಇಡ್ತಿದ್ದೀರಾ ಅಂದ್ಕೋಬೇಡಿ. ಅಂದರೆ ಇದರಲ್ಲಿ ನೀರಿದೆ. ಯಾವ ದೇವ್ರಂದ್ರೆ ಹಾಲರಾಮೇಶ್ವರ ವಜ್ರ ಅಂತೀವಲ್ಲ, ಆ ನೀರನ್ನ ನಾವು ಬಾಟ್ಲಲ್ಲಿ ತಂದಿದ್ದೀವಿ. ಪ್ರತಿ ವರ್ಷ ಹೋಗ್ತೀವಲ್ಲ, ಅಲ್ಲಿಂದ ನೀರು ತಂದಿರ್ತೀವಿ. ಅದನ್ನ ಪ್ರತಿ ವರ್ಷ ಹೋದಾಗ್ಲೆಲ್ಲ ಈ ಥರ ಬಾಟ್ಲಿಲಿ ಹಾಕಿ ಇಟ್ಕೊಂಡ್ಬಿಡ್ತೀವಿ. ಅಲ್ಲಿ ಹಾಲರಾಮೇಶ್ವರ ವಜ್ರದಲ್ಲಿ ಅಲ್ಲೇ ಭೂಮಿಯಿಂದನೇ ಉತ್ಪತ್ತಿ ಆಗುತ್ತೆ ನೀರು. ಅಲ್ಲಿ ತುಂಬಾನೇ ಇತಿಹಾಸದ ದೇವಸ್ಥಾನ ಇದೆ. ಅಲ್ಲಿ ಹೋಗಿರ್ತೀವಲ್ಲ, ಅಲ್ಲಿಂದ ತಂದ್ವು ನೀರನ್ನ. ಅದನ್ನ ಇವಾಗ ಅದನ್ನು ಕೂಡ ಪೂಜೆ ಮಾಡ್ಕೊಂತೀವಿ. ಹಾಗೆ ಬೆಳಗ್ಗೆ ಅಂಗಡಿ ಹತ್ರ ಬಂದೆ ನೋಡಿ, ಲಸು ಇನ್ನು ಎದ್ದು ಇವಾಗ್ಲೂ ಬಿಟ್ಬಿಟ್ಟಿದ್ದೀನಿ, ಆಗ್ಲೇ ಅವ್ರ ಜೊತೆ ಆಟ ಆಡೋಕೆ ಹೋಗ್ತಾ ಇದ್ದಾನೆ. ಸೋನಿ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ನದಿ ದಡ ಆಡ್ತಾ ಇದ್ದಾರೆ. ಹಾಗೆ ಇಷ್ಟು ಬಟ್ಟೆ ತೊಳೆಯೋದಿದೆ, ಇನ್ನು ನೀರೆಲ್ಲ ತುಂಬಬೇಕು. ನೋಡಿ, ಇವಾಗ ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ನೀರು ತುಂಬಿ ಆಮೇಲೆ ನಿಮಗೆ ಸಿಗ್ತೀನಿ. ಅಷ್ಟರಲ್ಲಿ ಸೋನಿ ಕೂಡ ಇವಾಗ ರೆಡಿ ಮಾಡಿಕೊಟ್ಟು ಕಳಿಸ್ಬೇಕು. ಅಂದರೆ ಅವರಿಗೆ ಡ್ಯಾನ್ಸ್ ಕ್ಲಾಸು ಮಾಡಿಸ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಬೇಗನೆ ರೆಡಿ ಮಾಡ್ಕೊಸ್ಬೇಕಾಗಿತ್ತು. ಆದರೆ ಸ್ವಲ್ಪ ಲೇಟ್ ಆಯಿತು ಬಟ್ಟೆ ಎಲ್ಲ ತೊಳೆದು ನೀರೆಲ್ಲ ತುಂಬ ಅಷ್ಟರಲ್ಲಿ. ಲಸು ನೋಡಿ ಬಟ್ಟೆ ಎಲ್ಲ ಅರ್ಧ ತೊಳೆದು ಬಂದೆ, ಅಷ್ಟರಲ್ಲಿ ಲಸು ಕೂಡ ಇದ್ದ. ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಅವ್ನು ನೋಡಿ ಅವ್ರ ಅಜ್ಜಿ ಹತ್ರ ಹೋಗಿ ಎಲೆ ಕೊಡು ಅಂತ ಎಲೆ ತಿಂತಾ ಇದ್ದಾನೆ. ಏನಂದ್ರೆ ಸೋನಿ ಕೂಡ ಅಷ್ಟೇ ಎಲೆ ಎಷ್ಟು ಇಷ್ಟಪಡ್ತಾಳೆ ಅಂದ್ರೆ ಒಳ್ಳೆ ದೊಡ್ಡ ಮಕ್ಳ ತರ ಎಲೆ ಎಲ್ಲ ತಿಂತಾ ಇರ್ತಾರೆ ಇಬ್ರು ಕೂಡ. ನೋಡಿ ಅಜ್ಜಿ ಹತ್ರ ಹೋಗಿ ಎಲೆ ಎಲ್ಲ ಇಸ್ಕೊಂಡ್ ತಿಂತಾ ಇದ್ದಾರೆ. ರಸು ಅಂತೂ ಅದಕ್ಕೆ ಸುಣ್ಣ ಎಲ್ಲ ಹಾಕಿಸ್ಕೊಂಡ್ ತಿಂತಾ ಇದ್ದಾನೆ. ನಾನೇ ಎಲೆ ತಿನ್ನಲ್ಲ, ಇವ್ರು ನೋಡಿ ಹೇಗೆ ಎಲೆ ತಿಂತಾ ಇದ್ದಾರೆ ನೋಡಿ, ತೋರಿಸ್ತಾ ಇದ್ದಾನೆ ಲಸು ಎಲೆ ತಿಂದಿದ್ದೀನಿ ಅಂತ. ಇಬ್ರು ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಸೋನಿ ಹೆಂಗೋ ಅಂಗನವಾಡಿಗೆ ಹೋಗಿರೋದ್ರಿಂದ ಅಜ್ಜಿ ಹತ್ರನೇ ಆಟ ಆಡ್ತಿದ್ದ ಲಸು. ಅಷ್ಟ್ರಲ್ಲಿ ನಾನು ಕೂಡ ಅರ್ಧ ಬಟ್ಟೆ ತೊಳೆದು ಬಂದಿದ್ದೆ. ಇವಾಗ ಮತ್ತೆ ಹೋಗಿ ತೊಳಿಬೇಕು ಇವನ್ನ ಇಲ್ಲಿ ಬಿಟ್ಟು. ನೋಡಿ ಪಾರಿವಾಳ ಬಂದಿರೋಕ್ಕೆ ಫುಲ್ ಅಶು ಅಂತೂ ಖುಷಿಯಾಗ್ಬಿಟ್ಟಿದ್ದ. ಅದು ಬಂದ ತಕ್ಷಣ ಅಂದ್ರೆ ರೋಡ್ ಮೇಲೆ ಯಾರೋ ಬಂದ್ರು ಅದು ಹಾರೇ ಹೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಹಾರುತ್ತೆ ಪಾರಿವಾಳ. ಊರ್ ಕಡೆ ನೋಡೋದು ತುಂಬಾ ಸ್ವಲ್ಪ ಅಪರೂಪನೇ, ಅಂದ್ರೆ ಜಾಸ್ತಿ ಈ ಕಡೆ ಬರಲ್ಲ ಊರ್ ಕಡೆ. ಹಾಗೆ ನಮ್ಮ ಮನೆಯವರು ಮಿನಿ ಸೌತೆಕಾಯಿ ಗಿಡಕ್ಕೆ ಅಂದ್ರೆ ಸ್ವಲ್ಪ ಗಿಡಕ್ಕೆ ಔಷಧಿ ಹೊಡಿಯಕ್ ಹೋಗಿದ್ರು, ಸ್ವಲ್ಪ ಮಿಕ್ಕಿತ್ತು. ಹಾಗಾಗಿ ಮನೆ ಹತ್ರ ಇರೋ ಹೂವಿನ ಗಿಡಕ್ಕೂ ಕೂಡ ಹೊಡಿತಾ ಇದ್ರು. ಅಂದ್ರೆ ಇದು ಚಿಗುರು ಹೊಡಿಯೋ ಔಷಧಿ ಅಂತೆ, ಹಾಗಾಗಿ ಗಿಡಗಳಿಗೆಲ್ಲ ಹೊಡಿತಾ ಇದ್ರು. ಮತ್ತೆ ಸ್ವಲ್ಪ ಹುಳಗಳಾಗ್ಬಿಟ್ಟಿತ್ತು ದಾಸವಾಳ ಗಿಡಕ್ಕೆಲ್ಲ, ಅದಕ್ಕೆಲ್ಲ ಹೊಡಿತಾ ಇದ್ದಾರೆ. ಮತ್ತೆ ಅಲ್ಲೊಂದು ಬದನೆಕಾಯಿ ಗಿಡ ಇತ್ತು ಪಾಪ, ಅದಕ್ಕೂ ಹೊಡಿತಾ ಇದ್ದಾರೆ. ಅಂದ್ರೆ ಯಾರು ಕಿತ್ಕೊಳ್ಳಲ್ಲ, ಸುಮ್ನೆ ಹೊಡಿತಾ ಇದ್ದಾರೆ. ಹೆಣ್ಮಕ್ಳಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ ನೋಡಿ. ಒಂದ್ ಅಂದ್ರೆ ಇದು ಮೇಕೆ, ಚಿಕ್ಕ ಮೇಕೆ ಮರಿಗೆ ಅದೇನೋ ಕಣ್ಣಲ್ಲಿ ಇದಾಗಿ ಫುಲ್ ಕಣ್ಣೇ ಕಾಣಿಸ್ದೆ, ಫುಲ್ ಬ್ಲಾಕ್ ಒಂಥರ ಓಪನ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅದಾಗಿತ್ತು. ಎದೆ ಹಾಲು ಹಾಕಿದ ತಕ್ಷಣ 3ರಿಂದ 4 ದಿವಸ ಎದೆ ಹಾಲು ಹಾಕಿದ್ದಕ್ಕೆ ಎಷ್ಟೋ ಇದಾಗಿದೆ. ಇವಾಗ ಪಾಪ ಒಂದು ಮರಿ ಉಳೀತು ಅನ್ನೋ ಸಮಾಧಾನ ಕೂಡ ಇದೆ. ಅಷ್ಟು ಶಕ್ತಿ ಇರುತ್ತೆ ಹೆಣ್ಮಕ್ಳಲ್ಲಿ, ನಮಗೆ ಗೊತ್ತಿರಲ್ಲ ಅಷ್ಟೇ. ಅದು 3 ದಿವಸದಲ್ಲಿ ಎಷ್ಟು ರಿಕವರಿ ಆಗಿದೆ ಅಂದರೆ ನಂಬಕ್ಕೆ ಆಗಲ್ಲ, ಎದೆ ಹಾಲಿಂದ ಇಷ್ಟೊಂದು ಶಕ್ತಿ ಇದೆಯಾ ಅಂತ. ನೋಡಿ, ಅಂದರೆ ನಮಗೆ ಗೊತ್ತಿರೋರು ಅಜ್ಜಿ ಒಬ್ಬರು ದಿನ ಹೂವು ಮಾರ್ಕೊಂಡ್ ಬರ್ತಾ ಇದ್ದಾರೆ. ನಮಗೆ ಇವತ್ತು ಫ್ರೀಯಾಗಿ ಕೊಟ್ಟಿದ್ದಾರೆ. ತುಂಬ ಹೂವು ಕೊಟ್ಟಿದ್ರು, ಬಕೆಟ್ ತುಂಬ ಇತ್ತು. ಆದರೆ 4-5 ದಿವಸ ಆಯಿತು ಅವಾಗಿಂದ ಹಾಕಿದ್ದೀವಿ. ಸ್ವಲ್ಪ ಮೊಗ್ಗಿತ್ತು, ಹರಡ್ಕೊಂಡ್ಬಿಟ್ಟಿದೆ. ಸೋನಿ ಡೈಲಿ ಎರಡೆರಡು ಹಾಕೊತಾಳೆ, ಇನ್ನೂ ಖಾಲಿನೇ ಆಗಿಲ್ಲ. ಅಷ್ಟು ಚೆನ್ನಾಗಿತ್ತು ಹೂವು ಅಂತೂ. ಅಂದರೆ ಕಲರ್ ಕಲರ್ ಇತ್ತು. ಸೋನಿ ರೆಡ್ ಕಲರ್ ಬಿಟ್ಟು ಎಲ್ಲ ಕಲರ್ ಹಾಕ್ಕೊಂಡಿದ್ದಾಳೆ. ನಾನು ರೆಡ್ ಕಲರ್ ಒಂದು ಹಾಕ್ಕೊಂಡು ಇವಾಗ ನಂದು ಸ್ನಾನ ಮುಗೀತಲ್ಲ, ಎಲ್ಲ ಬಟ್ಟೆ ತೊಳೆದೆ, ಎಲ್ಲ ಇದಾಗ್ಬಿಟ್ಟಿದೆ. ಹಾಗೆ ನಾನು ಕೂಡ ಸ್ನಾನ ಮಾಡಿಕೊಂಡು, ನಮ್ಮ ಅತ್ತೆಯವರು ಕೂಡ ಸ್ನಾನ ಮಾಡ್ತೀನಿ ಅಂದರು. ಹಾಗಾಗಿ ಸ್ವಲ್ಪ ಉರಿ ಹಾಕಿರಮ್ಮ, ಕಾಯಿಸಿರು ನೀರು ಅಂದಿದ್ರು. ಹಾಗಾಗಿ ಸ್ವಲ್ಪ ಮೊಟ್ಟೆನೆಲ್ಲ ಅಂದರೆ ಅವಾಗ ಅವಾಗ ಇದು ಮಾಡ್ಕೊಂಡು ಹೋದರೆ ಮೊಟ್ಟೆನ ಲೇಟಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಫ್ರೀ ಇದ್ನಲ್ಲ, ಹಾಗೆ ಮತ್ತೆ ಮೊಟ್ಟೆನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೆಸ್ಟು. ಹಾಗಾಗಿ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಎಲ್ಲ ಇದು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಾವ ಇದ್ದಿದ್ರೆ ಎಲ್ಲ ಇದು ಮಾಡಿ ಮೊಟ್ಟೆನೆಲ್ಲ ಕೊಟ್ಬಿಡೋರು, ತಗೊಳಮ್ಮ ಒಂದು ಇದು ಮಾಡ್ಕೊ, ದಿನ ಎಷ್ಟು ಇದು ಮಾಡ್ಕೊತೀಯ ಅಂತ. ನೋಡಿ, ಇವಾಗ ನನಗೆ ಒಂದೊಂದು ಏಟಿಗೆ ನಮ್ಮ ಮಾವ ಒಂದೊಂದು ಏಟಿಗೆ ಇದು ಮಾಡಿಬಿಡೋರು. ನಾನು 3-4 ಏಟು ಹೊಡೆದ್ರು ಕೂಡ ಇದಾಗ್ತಿಲ್ಲ. ಅಂದರೆ ಸ್ವಲ್ಪ ಹಸಿದಿತ್ತು, ಮಳೆ ಬಂದಿತ್ತಲ್ಲ, ಹಾಗಾಗಿ ಸ್ವಲ್ಪ ಒಣಗಿಸ್ಬೇಕಾಗಿತ್ತದು. ಇವಾಗ ಒಣಗಕ್ಕೆ ಬಿಸಿಲಲ್ಲಿ ಹೋಯ್ತಾಗಲೇ 3-4 ಗಂಟೆ ಆಗ್ತಾ ಬಂತು. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಅಂದರೆ ಗಡಿ ಬಿಡಿಲಿ ಆ ಕೆಲಸ ಈ ಕೆಲಸ ಅಂತ ಸ್ವಲ್ಪ ಕಟ್ ಮಾಡ್ದೇನೆ ಹಾಗೆ ಹೋಗಿ ಹಾಕ್ಬಿಡ್ತೀನಿ. ಅಂಡೆ ಒಲೆ ಅಂದರೆ ಇದು ಮೊಟ್ಟೆ ಇದೆಯಲ್ಲ, ಸ್ವಲ್ಪ ಅಗಲ ಇರೋದ್ರಿಂದ ಒಳಗಡೆ ಹೋಗೋದೇ ಇಲ್ಲ. ಈ ಥರ ಕಟ್ ಮಾಡಿ ಸ್ವಲ್ಪ ಹಾಕಿದ್ರೆ ಬೇಗನೆ ಉರಿ ಹತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಎಷ್ಟು 1.5 ತಿಂಗಳಾಗಿರ್ಬೋದು ಅಷ್ಟೇ ಇದು ಕಾಯಿ ಮೊಟ್ಟೆ ತುಂಬಿಸ್ಕೊಬಂದು. ಆಗಲೇ ನೋಡಿ ಎಷ್ಟು ಖಾಲಿಯಾಗಿದೆ. ಎಷ್ಟಿದ್ರೂ ಸಾಲದು, ಅಷ್ಟು ಕಾಯಿ ಮೊಟ್ಟೆ ಖಾಲಿಯಾಗುತ್ತೆ. ಅಂದರೆ ಇದು ಒಂದೇ ಆಗ್ತಿಲ್ಲ, ಅಲ್ಲಿ ಅಂದರೆ ತೆಂಗಿನಕಾಯಿ ಮೊಟ್ಟೆ ಕೂಡ ಹಾಕ್ತಾಯಿದ್ದೀವಿ. ಅಂದರೆ ಸುಲ್ದಿರ್ತೀವಲ್ಲ ಆ ಮೊಟ್ಟೆನ, ಅದು ಕೂಡ ಹಾಕಿದ್ರು ಕೂಡ ಇಷ್ಟು ಖಾಲಿಯಾಗಿದೆ. ಅಂದರೆ ತುಂಬ ಜನ ಎತ್ಕೊಂಡು ಹೋಗೋರೆ ಜಾಸ್ತಿ ಎತ್ಕೊಂಡು ಹೋಗ್ಬಿಡ್ತಾರೆ. ಈ ಥರ ಬಯಲು ಇತ್ತಲ್ಲ, ನೀರಿಗೆ ಬರ್ತಾರಲ್ಲ, ಒಂದೊಂದೇ ಎತ್ಕೊಂಡು ಎಳ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ನಾವು ಮುಂದೆ ಎತ್ಕೊಂಡು ಹೋದ್ರೆ ಏನಕ್ಕೆ ಎತ್ಕೊಂಡು ಹೋದ್ರಿ ಅಂತ ಕೇಳ್ಬೋದು. ಈ ಥರ ಯಾರಿಗೂ ನೋಡಿಲ್ಲದಂಗೆ ಎತ್ಕೊಂಡು ಹೋದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ. ಹಾಗೆ ಮನೆಗೆ ಒಂದು 50% ಖಾಲಿ ಆದರೆ ಇನ್ನು 1/4% ಅವರೇ ಬೇರೆಯವರೇ ಎತ್ಕೊಂಡು ಹೋಗಿರ್ತಾರೆ. ಎಲ್ಲ ಕಟ್ ಮಾಡಿಕೊಂಡು ಇವಾಗ ಒಳಗಡೆ ಎತ್ಕೊಂಡೆ. ಹಾಗೆ ಬಟ್ಟೆ ಎಲ್ಲ ತೊಳೆದ್ನೆಲ್ಲ ಸ್ವಲ್ಪ ಎತ್ಕೊಳ್ಳೋಣ. ಸ್ವಲ್ಪ ಅಂದರೆ ನೈಟ್ ಹೊತ್ತು ಮಕ್ಕಳು ಬಟ್ಟೆ ಬಿಡಬಾರ್ದು, ನಾನಂತೂ ಯಾವತ್ತೂ ಬಿಡಲ್ಲ, ದೊಡ್ಡವ್ರದ್ದು ಬಿಡಲ್ಲ. ಹಾಗೆ ಎತ್ಕೊಂಬರೋಣ ಅಂತ ಎತ್ಕೊತಾ ಇದ್ದೀನಿ. ಆಗಲೇ ಅಂದರೆ ಗಾಳಿ ತುಂಬ ಬರ್ತಿದ್ದಕ್ಕಿಂತ ಆಗಾಗ್ಲೇ ಬೀಳ್ತಾನೆ ಇತ್ತು. ಕ್ಲಿಪ್ ಹಾಕಿದ್ದೆ, ಅಂದರೆ ಕ್ಲಿಪ್ಪು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬಟ್ಟೆ ಅಲ್ಲಿ ನಮ್ಮ ಚಿಕ್ಕ ಮಾವವ್ರ ಮನೆಯಲ್ಲಿ, ಹಳೆ ಮನೆಯಲ್ಲೂ ಕೂಡ ಒಣಗಿಸ್ ಬಂದಿದ್ದೆ. ಹಾಗೆ ಸ್ವಲ್ಪ ಎತ್ಕೊತಿದ್ದೆ.
ಅಂದರೆ ಬೇಗ ಬೇಗ ತೊಳೆದಿದ್ದೆ. ಅಂದರೆ ಚಿಕ್ಕ ಮಕ್ಳದೇ ಜಾಸ್ತಿ, ಸೋನಿ ಮತ್ತು ಲಸುದೇ ಎಲ್ಲ ದಿವ್ಸಕ್ಕೆ 2ರಿಂದ 3 ಜೊತೆ ಇದು ಮಾಡ್ತಾ ಇರ್ತಾರೆ, ಬಿಚ್ಚಾಕ್ತಾ ಇರ್ತಾರೆ. ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡ್ರೆ ಸಾಕು, ಅವರೇ ಬಿಚ್ಬಿಡ್ತಾರೆ. ಸೋನಿ ಅಂತೂ ಅವ್ರದ್ದೇ ಜಾಸ್ತಿ ಇದ್ದಿದ್ದು. ಹಾಗೆ ನಮ್ಮದು ಇತ್ತು, ಆದರೆ ಅಷ್ಟೊಂದು ಇರಲಿಲ್ಲ. ನಮ್ಮದು ಸ್ವಲ್ಪ ಅಂದರೆ ಇಲ್ಲಿ ಸ್ವಲ್ಪ ಜಾಗ ಕಮ್ಮಿ ಇರೋದ್ರಿಂದ ಅಲ್ಲಿ ನಮ್ಮ ಚಿಕ್ಕಮ್ಮ ಅವರ ಮನೆಯಲ್ಲೇ ಒಣ್ಗಾಕ್ ಬಂದಿದ್ದೆ. ಜಾಸ್ತಿ ಕಡಿಮೆ ಬಟ್ಟೆ ಅಂದರೆ ನಮ್ಮ ಮನೇಲಿ ನಮ್ಮ ಮಾವವ್ರದ್ದು ಜಾಸ್ತಿ. ಅಂದರೆ ಅವರು ನಾವು ಒಂದು 2 ದಿವಸ 3 ದಿವ್ಸಕ್ಕೆ ಈ ಥರ ಸ್ನಾನ ಮಾಡಿಕೊಂಡ್ರೆ ನಮ್ಮ ಮಾವರು ಪಾಪ 4-5 ದಿವಸ ಆದರೂ ಸ್ನಾನ ಮಾಡಲ್ಲ. ಎಷ್ಟು ಹೇಳಿದ್ರು ಕೇಳಲ್ಲ. ಬಿಡಮ್ಮ, ಎಷ್ಟು ತೊಳಿತೀಯ, ಎಷ್ಟು ಇದು ಮಾಡ್ತಿರ್ತೀಯ ಅಂತ ಹೇಳ್ತಾ ಇರ್ತಾರೆ. ಇನ್ನೇನು ಯಾವಾಗಲೂ ತೊಳಿತಾ ಇರ್ತೀನಿ, ನಾಲ್ಕು ಮಾವ ನಿಂದೊಂದು ಜೊತೆ ತೊಳೆದ್ರೆ ಏನು ಸುಸ್ತಾಗ್ಬಿಡಲ್ಲ ಅಂತಿರ್ತೀವಿ. ಆದರೂ ನಮ್ಮ ಮಾವ ಬಿಚ್ಚಾಕೋದೇ ಇಲ್ಲ. ಹಾಗೆ ಇವಾಗ ಎತ್ಕೊಂಬಂದ್ನಲ್ಲ, ಸ್ವಲ್ಪ ಹಾಗೆ ಬಟ್ಟೆ ಎಲ್ಲ ಮಡ್ಚ್ಕೊಳ್ಳೋಣ ಅಂದ್ಬಿಟ್ಟು ಮಡ್ಚ್ಕೊಳ್ಳೋಕೆ ಇವಾಗ ಸ್ಟಾರ್ಟ್ ಮಾಡಿದೆ. ಅಂದರೆ ಅಲ್ಲಿ ನಮ್ಮ ದೊಡ್ಡವ್ರ ಬಟ್ಟೆ ಲಾಸ್ಟಿಗೆ ಹೋಗುದ್ನಲ್ಲ, ಅದು ಸ್ವಲ್ಪ ಒಣಗಿರ್ಲಿಲ್ಲ. ಹಾಗಾಗಿ ಅದನ್ನು ಆಮೇಲೆ ಎತ್ಕೊಂಡು ಬಂದು ಮನೆ ಮುಂದೆ ಹಾಕೊಳ್ಳೋಣ, ಇವಾಗ ಸ್ವಲ್ಪ ಒಣಗಿತ್ತಲ್ಲ ಇದನ್ನೆಲ್ಲ ಮಡ್ಸಿಟ್ಕೊಳ್ಳೋಣ ಅಂತ ಲಸು ಮತ್ತು ಸೋನಿದ್ ಮಡ್ಸಿಟ್ಕೊತಾ ಇದ್ದೀನಿ. ಬಟ್ಟೆ ಅಂತೂ ಬೀರಲ್ಲಿ ಜಾಗನೇ ಸಾಲ್ತಿಲ್ಲ, ಅಷ್ಟು ಇದಾಗ್ಬಿಟ್ಟಿದೆ. ಇನ್ನೊಂದು 2 ದಿವಸ ಹೋದರೆ ಲಸು ಮತ್ತು ಸೋನಿಗೆ ಎರಡು ಆಗ್ಬಿಡ್ತದೆ ಬೀರು. ಅವ್ರಿಗೆ ಒಂದು ಬೇಕು. ನನ್ನ ಬಟ್ಟೆ ಇಡೋಕ್ಕೆ ಪಾಪ ನಮ್ಮ ಮನೆಯವ್ರ ಬಟ್ಟೆನ ನಾವು ಬೀರಲ್ಲೇ ಇಟ್ಟಿಲ್ಲ. ಅವ್ರ ಪಾಪ ಬಾಕ್ಸ್ ದಿವಾನದಲ್ಲಿ ಹಾಕಿದ್ದಾರೆ. ಅಂದರೆ ಹೊಸ ಬಟ್ಟೆ ಮಾತ್ರ ಬೀರಲ್ಲಿ ಇಟ್ಕೊಂಡಿದ್ದೀವಿ, ಹಳೆ ಎಲ್ಲ ಅವ್ರ ಪಾಪ ಬಾಕ್ಸ್ ದಿವಾನದಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಇನ್ನು 2 ದಿವಸ ಹೋದ್ರೆ ನನಗೂ ಅದೇ ಗತಿ, ನಾನು ಬಾಕ್ಸ್ ದಿವಾನದಲ್ಲಿ ತುಂಬ್ಕೋಬೇಕು. ಇವ್ರದ್ದೇ ಜಾಸ್ತಿ ಡೈಲಿ ಯೂಸೇ ಇವ್ರದ್ದು. ಅಂದರೆ ಚೆನ್ನಾಗಿರೋದು ಅಷ್ಟು ಯೂಸ್ ಮಾಡಲ್ಲ, ಹಳೇದು ಹಳೇದು ಈ ಥರದ್ದು ಜಾಸ್ತಿ ಯೂಸ್ ಮಾಡ್ತಾಳೆ ಸೋನಿ ಅಂತೂ. ನೋಡಿ ನೋಡಿ ಅರ್ದಿರೋದೇ ಹಾಕೊಂತಾಳೆ. ಎಷ್ಟು ಬೈದ್ರು ಕೂಡ ನಂಗೆ ಇದೇ ಇಷ್ಟ, ನಾನು ಹಾಕೊಳ್ಳಲ್ಲ. ಅಂದರೆ ಫ್ರಾಕು ಅಂಗನವಾಡಿಗೆ ಹಾಕೊಂಡು ಹೋಗಿರ್ತಾಳೆ, ಬಂದ ತಕ್ಷಣ ಬಿಚ್ಬಿಡ್ತಾಳೆ, ಅಷ್ಟು ಇದ್ದವಳು. ಅದೇನು ಹಳೆ ಬಟ್ಟೆ ಅಂದರೆ ಅವಳಿಗೆ ತುಂಬಾನೇ ಇಷ್ಟ, ಅದನ್ನೇ ಹಾಕೊಂಡು ಇದು ಇದು ಮಾಡ್ತಾ ಇರ್ತಾಳೆ. ಅಂದರೆ ಫ್ರಾಕ್ಗಳು ಹಾಕೋದು ಕಮ್ಮಿ, ಸ್ವಲ್ಪ ಟೀ ಶರ್ಟು ಒಂದು ಚಡ್ಡಿ ಹಾಕೊಂಡು ಓಡಾಡ್ತಾ ಇರ್ತಾಳೆ. ಹಾಗೆ ಲಸು ಆಗಲ್ಲ, ಅವನೇನಂದ್ರೆ ಅವನಿಗೆ ಟೀ ಶರ್ಟ್ ಹಾಕ್ಬೇಕು ಯಾವಾಗಲೂ, ಅವನಿಗೆ ಶರ್ಟ್ ಇಷ್ಟ ಇಲ್ಲ. ಒಬ್ಬೊಬ್ರದ್ದು ಒಂದೊಂದು ಕತೆ ನಮ್ಮ ಮನೆಯವ್ರದ್ದು. ಹಾಗೆ ಬಟ್ಟೆನೆಲ್ಲ ಮಡಿಸ್ಕೊಂಡು ಹಾಗೆ ನಮ್ಮ ಅತ್ತೆಯವರು ಇನ್ನೇನು ನಾ ಸ್ನಾನ ಮಾಡಿದ್ದು, ಹಾಗೆ ಅತ್ತೆಯವರು ಬಂದು ಮಾಡ್ತಾರೆ. ನಮ್ಮ ಮನೆಯವರು ಅಂದರೆ ಅವ್ರು ಮಾಡ್ತಾನೆ ಇರ್ತಾರೆ, ಯಾಕಂದರೆ ಅವರು ಚಿಕನ್ ಕಟ್ ಮಾಡೋದ್ರಿಂದ ಸ್ವಲ್ಪ ಮೈ ಮೇಲೆಲ್ಲ ಆ ಥರ ರಕ್ತದ ಅದು ಇದು ಬಿದ್ದಿರುತ್ತಲ್ಲ, ಮತ್ತು ಸ್ಮೆಲ್ಲು ಕೂಡ ಬರ್ತಾ ಇರುತ್ತೆ ಅದು ಚಿಕನ್ ಕಟ್ ಮಾಡಿರೋದು. ಹಾಗಾಗಿ ಅವರು 2 ದಿವಸ ಅಂದರೆ ತುಂಬ ಆರ್ಡ್ರ್ ಇದ್ದರೆ ದಿವಸಾಲು ಮಾಡ್ತಾರೆ. ಆಗ ಅವ್ರದ್ದು ಜಾಸ್ತಿ ಬಟ್ಟೆ ಬೀಳ್ತಾನೆ ಇರುತ್ತಲ್ಲ, ಯಾವಾಗಲೂ ತೊಳಿತಾನೆ ಇರಬೇಕಾಗುತ್ತೆ. ಅಂದರೆ ಹಳ್ಳಿ ಕಡೆ ಏನಂದರೆ ವಾಷಿಂಗ್ ಮಿಷಿನ್ ತೊಗೊಂಡ್ರೆ ಅಷ್ಟು ಯೂಸ್ ಅಲ್ಲ ಅನಿಸುತ್ತೆ. ಯಾಕಂದರೆ ಡೈಲಿ ಯೂಸ್, ಡೈಲಿ ಸ್ನಾನ ಮಾಡ್ಕೊಂಡು ಅದು ಹಾಕೊಳ್ಳಂಗಿದ್ರೆ ಮಾತ್ರ ಅದು ಯೂಸ್ ಆಗುತ್ತೆ ವಾಷಿಂಗ್ ಮಿಷಿನ್. ನಮ್ಮಂಥವ್ರ ಮನೇಲಂತೂ ಯೂಸ್ ಆಗಲ್ಲ ಅದು. ಅಂದರೆ ಯಾವಾಗಲೂ ಮಣ್ಣಲ್ಲೇ ಕೆಲಸ ಇರೋದ್ರಿಂದ ವಾಷಿಂಗ್ ಮಿಷಿನ್ ಅಷ್ಟು ಯೂಸ್ ಆಗಲ್ಲ. ಅಂದರೆ ಮಕ್ಕಳು ಬಟ್ಟೆನೂ ಅಷ್ಟು ಯೂಸ್ ಆಗಲ್ಲ ಅನ್ಕೊತೀನಿ. ಯಾಕಂದರೆ ಲಸು ಮತ್ತು ಸೋನಿ ಯಾವಾಗಲೂ ಮಣ್ಣಲ್ಲೇ ಆಟ ಆಡ್ತಾ ಇರ್ತಾರೆ, ಅವ್ರ ಬಟ್ಟೆನೂ ಹಾಕಿದ್ರು ಯೂಸ್ ಆಗಲ್ಲ. ಅದಕ್ಕೆ ನಾವು ಇನ್ನೂ ತಂದಿಲ್ಲ, ಮತ್ತೆ ನೋಡೋಣ ಸೋನಿ ಸ್ಕೂಲಿಗೆ ಅವರೆಲ್ಲ ಸ್ಕೂಲಿಗೆ ಹೋದಾಗ ಸ್ಕೂಲ್ ಬಟ್ಟೆ ಹಾಕೊಳ್ಳೋಕ್ಕೆ ಆದರೂ ತಗೊಬರ್ಬೇಕು ಅಂದ್ಕೊಂಡಿದ್ದೀವಿ. ನೆಕ್ಸ್ಟು ನೋಡೋಣ, ತಗೊಳ್ಳೋಣ ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ದೀವಿ. ಆದರೆ ಇವಾಗಲೇ ಬೇಡ ಅಂತ ಇವಾಗ ಕೈಯಲ್ಲೇ ವಾಷಿಂಗ್ ಮಿಷಿನ್ನ ಮಾಡ್ಕೊಬಿಟ್ಟಿದ್ದೀನಿ. ಹಾಗೆ ಸೋಫಾ ಎಲ್ಲ ಇದು ಮಾಡಿಕೊಂಡು ಮತ್ತೆ ಸ್ವಲ್ಪ ಕಸ ಎಲ್ಲ, ಇನ್ನೇನು ಸಾಯಂಕಾಲ ಆಗ್ತಾ ಬಂತಲ್ಲ, ಕಸ ಎಲ್ಲ ಹೊಡ್ಕೊಳ್ಳೋಣ ಅಂದ್ಬಿಟ್ಟು ಕಸ ಎಲ್ಲ ಹೊಡ್ಕೊತಾ ಇದ್ದೀನಿ. ಎಷ್ಟು ದಿವಸ ಆಯಿತು ನೆಗಡಿ ಅಂತೂ ಹೋಗೋದೇ ಇಲ್ಲ. ಅದೇನು ಎಷ್ಟು ಇದು ಅಂದರೆ ಊರ ಕಡೆ ಮನೆಗಳ ಕಡೆ ಎಲ್ಲ ದಿನಾಲೂ ಅಷ್ಟು ಇಬ್ನಿ ಬೀಳ್ತಾ ಇರುತ್ತೆ. ಅದರಿಂದ ಎಲ್ಲರಿಗೂ ಕೆಮ್ಮು, ನೆಗಡಿ ಈ ಥರ ಎಷ್ಟು ಮನೆ ಮದ್ದು ಮಾಡ್ಕೊಂಡು ಕುಡಿದ್ರು ಕೂಡ ಯೂಸೇ ಆಗ್ತಿಲ್ಲ, ಅಷ್ಟು ಇದಾಗ್ತಿದೆ. ಅಂದರೆ ತುಂಬಾನೇ ಇಬ್ನಿ, ಹೊರ್ಗಡೆ ಹೋಗೋಕ್ಕಾಗಲ್ಲ. ಸುಮ್ಮನೆ ಕೆಲವ್ರಿಗೆ ಸುಮ್ಮನೆ ನೆಗಡಿ ಆಗಿ ಜ್ವರ ಆ ಥರ ಎಲ್ಲ ಕಾಣಿಸ್ಕೊತಾ ಇದೆ ಇವಾಗಂತೂ. ಎಷ್ಟು ಹುಷಾರಾಗಿದ್ರು ಸಾಲದು. ಹಾಗೆ ಸ್ವಲ್ಪ ಕಸನೆಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತೊಳಿಬೇಕು. ಇವಾಗ ಕಸ ಗುಡಿಸ್ಕೊಂಡು ಬಂದೆ. ಅಂದರೆ ಸ್ವಲ್ಪ ಧೂಳೆಲ್ಲ ಒಳಗಡೆ ಸ್ವಲ್ಪ, ಅಂದರೆ ಹಂಚಿನ ಮನೆ ಆಗಿರೋದು ಧೂಳೆಲ್ಲ ಬೇಗನೆ ಬೀಳುತ್ತೆ. ಡೈಲಿ ಎರಡರಿಂದ ಕಸ ಹೊಡಿತಾನೆ ಇರ್ತೀನಿ, ಬೆಳಗ್ಗೆ ಒಂದ್ಸತಿ, ಸಾಯಂಕಾಲ ಒಂದ್ಸತಿ. ಲಸು ಮತ್ತು ಸೋನಿ ಇಲ್ಲ ಅಂದರೆ ಮನೆ ಫುಲ್ ಕ್ಲೀನಾಗಿರುತ್ತೆ. ಅವರಿದ್ರು ಅಂದರೆ ಮುಗೀತು, ಕ್ಲೀನಾಗಿ ಇರಲ್ಲ. ಪೇಪರೆಲ್ಲ ಹರ್ದು ಎಲ್ಲ ಇದು ಮಾಡಿರ್ತಾರೆ. ಹಾಗೆ ಸ್ವಲ್ಪ ಎಲ್ಲ ಕ್ಲೀನೆಲ್ಲ ಮಾಡ್ಕೊಳ್ಳೋಣ. ಅಂದರೆ ಅವರಿಬ್ಬರು ಅಲ್ಲಿ ಆಟ ಆಡ್ತಿದ್ರು, ಸೋನಿ ಮತ್ತು ಲಸು. ಹಾಗಾಗಿ ಸ್ವಲ್ಪ ಕಸನೆಲ್ಲ ಗುಡಿಸ್ಕೊಂಡೆ. ನೋಡಿ, ಅದು ಸಲ ಅಂದರೆ ಪೇಂಟ್ ಇಲ್ದಿದ್ದಕ್ಕೆ ಒಂಥರ ಹೇಗೆ ಕಾಣಿಸ್ತಾ ಇದೆ. ಅಂದರೆ ಮದುವೆ ಟೈಮಲ್ಲಿ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟಿದ್ದಾರೆ ನಮ್ಮ ಅತ್ತೆ. ಅದು ರಂಗೋಲಿ ಎಲ್ಲ ಹೋಗಿ ಈ ಥರ ಕಾಣಿಸ್ತಾ ಇದೆ ಅದು. ಮತ್ತೆ ನೋಡಬೇಕು, ಮುಡಿ ತೆಗಿಸ್ಬೇಕಾದ್ರೆ ಪೇಂಟ್ ಮಾಡಿಸ್ಬೇಕು, ಇಲ್ಲ ಅಂದರೆ ಅಷ್ಟರಲ್ಲಾದರೆ ಕಲ್ಲು ಹಾಕಿಸ್ಬೇಕು. ಆದರೆ ಸ್ವಲ್ಪ ಕಷ್ಟನೇ ಕಲ್ಲು ಹಾಕ್ಸೋಕ್ಕೆ, ಮುಂದೆ ನೋಡ್ಕೊಳ್ಳೋಣ ಅಂತ ಇವಾಗ ಪೇಂಟೇ ಹೊಡಿಸ್ಬೇಕು ಅನ್ಕೊತಿದ್ವು. ಹಾಗೆ ಎಗ್ ರೈಸ್ ಮಾಡೋಣ ಅಂದ್ಬಿಟ್ಟು ಇವಾಗ ನಮ್ಮನೇಲಂತೂ ಮೊಟ್ಟೆ ಅಂತೂ ಯಾವಾಗಲೂ ಸ್ಟೋರ್ ಆಗಿರುತ್ತೆ. ಎಲ್ಲರ ಮನೇಲೂ ಜ್ಯೂಸು ಅದು ಇದು ತಿಂಡಿ ತುಂಬಿದರೆ ನಾನಂತೂ ಬರೀ ಇದನ್ನೇ ತುಂಬಿದ್ದೀನಿ. ಅಂದರೆ ಕಾಳುಗಳು, ತೊಗರಿ ಕಾಳು ಅದು ಇದು ಆ ಕಾಳುಗಳು ತುಂಬಿದ್ದೀನಿ. ಹಾಗೆ ಸ್ವಲ್ಪ ತರಕಾರಿ ಕೆಳಗಡೆ ಇದ್ರಲ್ಲಿ ಇಟ್ಕೊಬಿಡ್ತೀನಿ. ಅದು ಫುಲ್ ಇದು ಬಾಕ್ಸಲ್ಲಂತೂ ಫುಲ್ ಕಾಳುಗಳೇ ಇದೆ. ಹಾಗೆ ಇವಾಗ ನಮ್ಮ ಮನೆಯವರು ಎಗ್ ರೈಸ್ ಮಾಡ್ತೀನಿ, ಕಟ್ ಮಾಡಿ ಇಡೀರು, ಅಂದರೆ ಅನ್ನ ಮಾಡಿ ಕಟ್ ಮಾಡಿರು, ನಾನೇ ಮಾಡ್ತೀನಿ ಅಂದರು. ಹಾಗಾಗಿ ಇವಾಗ ಕಟ್ ಮಾಡೋಣ ಅಂತ ನೋಡಿದೆ. ಹಾಗೆ ಯಾವಾಗಲೂ ಫ್ರಿಜ್ ತೋರಿಸಿರ್ಲಿಲ್ವಲ್ಲ ಏನೇನು ಇಟ್ಟಿದ್ದೀನಿ ಅಂತ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ರಸಂ ಪೌಡ್ರು ಅದು ಇದು ಎಲ್ಲ ಬರೀ ತಿನ್ನೋ ಐಟಮ್ಗಿಂತ ಜಾಸ್ತಿ ಬೇಳೆಕಾಳುಗಳ ಐಟಮೇ ಜಾಸ್ತಿ. ಊರಲ್ಲಿದ್ದರೂ ಕೂಡ ಇವಾಗ ಈ ಸತಿ ಅಂತೂ ದುಡ್ಡು ಕೊಟ್ಟು ಇದು ತಗೊಳಂಗಾಯ್ತು ಅವರೆಕಾಯಿನ. ಅಂದರೆ ಹಾಕಿದ್ವು, ಅದು ಯಾಕೋ ಸರಿ ಬರಲಿಲ್ಲ, ಅವರೆಕಾಯಿ ಎಲ್ಲ ಹೋದ್ವು. ಹಾಗೆ ನಮ್ಮ ಚಿಕ್ಕ ಮಾವರು ದೇವಸ್ಥಾನಕ್ಕೆ ಹೋಗಿದ್ರು. ದಸುಡಿ ಪುರಿ ಅಂತಲೇ ಫೇಮಸ್ ಇದು, ತುಂಬಾನೇ ಚೆನ್ನಾಗಿರುತ್ತೆ. ದಸುಡಿ ಖಾರ ಕಡಲೆ ಬೀಜ ಅದು ತುಂಬಾನೇ ಫೇಮಸ್ಸು ನಮ್ಮೂರ ಕಡೆ. ಹಾಗೆ ತಂದಿದ್ರು. ಲಸು ಮತ್ತು ಸೋನಿ ತಿಂತಾಯಿದ್ರು, ನಂಗೊಂದು ಸ್ವಲ್ಪ ಕೊಟ್ಟರು, ಹಾಗೆ ನಾನು ತಿಂದೆ. ಹಾಗೆ ನಮ್ಮ ಮನೆಯವರು ಕೂಡ ಎಗ್ ರೈಸ್ನ ಮಾಡ್ತಿದ್ರು. ಅಂದರೆ ಸ್ವಲ್ಪ ಬಟ್ಟೆ ಎಲ್ಲ ಅದು ತೊಳೆದು ಸುಸ್ತಾಗಿರೋ ಥರ ಆಗಿತ್ತಲ್ಲ, ಹಾಗೆ ಅವರು ಎಗ್ ರೈಸ್ನ ಮಾಡ್ಕೊಡ್ತಾ ಇದ್ದಾರೆ. ನಾನೇ ಮಾಡ್ತೀನಿ ಹೋಗು ಅಂತ ಅವರೇ ಮಾಡ್ತಾಯಿದ್ರು. ಅವ್ರು ಮಾಡ್ತಾರಂತ ನಾನು ಸೋನಿ ಮೂರು ಜನನು ಬಂದು ಹೊರಗಡೆ ಬಂದು ಟಿವಿ ನೋಡ್ತಾ ಇದ್ವು. ಅವರೇ ಮಾಡ್ತಾ ಇರೋದ್ರಿಂದ ಮಾಡಲಿ ಬಿಡು ಅಂದ್ಬಿಟ್ಟು, ಅಂದರೆ ಅವರು ನನಗಿಂತ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರಲ್ಲ, ಹಾಗಾಗಿ ಅವರೇ ಎಗ್ ರೈಸ್ ಮಾಡಿ ಇವಾಗ ಲಸು ಮತ್ತು ಸೋನಿಗೆಲ್ಲ ಊಟಕ್ಕೆ ಹಾಕಿ ನಾವು ಊಟ ಮಾಡಿದ್ವು. Thank you for watching.